Hi friends, welcome back to my channel. ಇವತ್ತಿನ ವಿಡಿಯೋ ಬಂದು ಶಿವರಾತ್ರಿ ಹಬ್ಬದ ದಿವಸದಿಂದ ಹಿಡಿದು ಒಂದು ಎರಡು ದಿವಸದ ವ್ಲಾಗ್ ಬಂದು ನಿಮಗೆ ಕಂಬೈನಾಗಿ ಬರುತ್ತೆ. ಯಾಕಂದರೆ ಈ ನಡುವೆ ಸರಿಯಾಗಿ ವ್ಲಾಗ್ ಮಾಡೋಕ್ಕಾಗ್ತಾಯಿಲ್ಲ. ಸೊ ಹಿಡ್ದಂತಹ ವ್ಲಾಗನ್ನೇ ನಾನು ನಿಮಗೆ ವಿಡಿಯೋ ಆಗಿ ಪೋಸ್ಟ್ ಮಾಡ್ತಿದ್ದೀನಿ. ಸೊ ಬೆಳಗ್ಗೆನೇ ಎಲ್ಲ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಹೊಸಲಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡಿದ್ದಾಯಿತು. ಸೊ ಒಂಥರ ನೆಮ್ಮದಿ, ಬೆಳಗ್ಗೆನೇ ಬೇಗ ಎಲ್ಲ ಕೆಲಸ ಮುಗಿಸಿದ್ರಿ ಅಂದರೆ ಒಂಥರ ಖುಷಿಯಾಗಿರುತ್ತೆ. ಮಕ್ಕಳು ಮನೇಲೇ ಇರೋದ್ರಿಂದ ಬೇಗ ಬೇಗ ಅಡುಗೆ ಕೆಲಸ ಕೂಡ ಮುಗಿಸ್ಕೋಬೇಕು. ಅದಕ್ಕೇ ಬೇಗ ಒಂಥರ ಬ್ರಿಸ್ಕಾಗಿ ಎಲ್ಲ ಕೆಲಸನೂ ಬೇಗ ಬೇಗ ಮುಗಿಸ್ಕೊಂಡೆ. ಹಬ್ಬ ಏನು ವಿಶೇಷವಾಗಿ ಏನು ಮಾಡಲ್ಲ ನಾವು, ಜಸ್ಟ್ ಏನಾದರೂ ಸ್ವೀಟ್ ಮಾಡಿಬಿಟ್ಟು ಸಿಂಪಲ್ಲಾಗಿ ಪೂಜೆ ಮಾತ್ರ ಮಾಡ್ಕೊಳ್ತೀವಿ. ಸೊ ಇವತ್ತು ಬಂದು ಒಬ್ಬಟ್ಟು ಮಾಡೋಣ ಅಂತ ಮಗ ತುಂಬ ದಿವಸದಿಂದ ಕೇಳ್ತಿದ್ದ, ಅಮ್ಮ ಒಬ್ಬಟ್ಟು ಮಾಡಿಕೊಡಮ್ಮ ಅಂತ. ಅದಕ್ಕೆ ಒಬ್ಬಟ್ಟಿಗೆ ಬೇಳೆ ಬೇಯಿಸೋದಕ್ಕೆ ಇಟ್ಟಿದ್ದೀನಿ. ಒಂದು ಕಡೆ ನಾವು ಹಿಟ್ಟು ಕಲಿಸ್ಕೋತೀವಲ್ಲ, ಆ ಹಿಟ್ಟನ್ನು ಕೂಡ ಕಲಸಿಟ್ಟಿದ್ದೀನಿ. ರವೆ, ಮೈದಾ ಮತ್ತು ಅರಿಶಿಣ ಪುಡಿ, ಉಪ್ಪನ್ನು ಹಾಕಿಬಿಟ್ಟು ಚೆನ್ನಾಗಿ ಸನ್ಫ್ಲವರ್ ಆಯಿಲನ್ನು ಯೂಸ್ ಮಾಡಿದೆ. ಕಡಲೆಕಾಯಿ ಎಣ್ಣೆ ಹಾಕಿದ್ರೆ ಸ್ಮೆಲ್ಲು ಒಂಥರ ಬೇರೆ ಆಡಾಗಿರುತ್ತೆ ಅಂತ ಇವತ್ತು ಸನ್ಫ್ಲವರ್ ಆಯಿಲ್ ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಮಗ ಹೊಟ್ಟೆ ಹಸಿತಿದ್ದಮ್ಮ, ಮ್ಯಾಗಿ ಬೇಕು ಅಂದ. ಸರಿ, ನನಗೆ ಮನಸ್ಸಿಲ್ದಿರನೇ ಮ್ಯಾಗಿನೇ ಮಾಡೋದು ಓಕೆ ಅಂತೇಳಿ ಮ್ಯಾಗಿ ಮಾಡಿಕೊಡ್ತಾ ಇದ್ದೀನಿ. ಯಾಕಂದರೆ ಅರ್ಜೆಂಟಾಗಿ ಕೇಳೋವಾಗ ಇನ್ನೇನು ಮಾಡೋದು. ಮಧ್ಯಾಹ್ನ ಬಂದು ತರಕಾರಿ ಸಾಂಬಾರು, ಉದ್ದಿನ ವಡೆ, ಹಪ್ಪಳ ಮತ್ತು ಒಬ್ಬಟ್ಟು ಈ ಥರ ಪ್ರಿಪೇರ್ ಮಾಡ್ಕೊಂಡಿದ್ದೆ. ನೈಟ್ಗೆ ಎಕ್ಸ್ಟ್ರಾ ಆಗಿ ಹೆಸರುಬೇಳೆ ಪಾಯಸ ಬಂದು, ಅಂದರೆ ಸಬ್ಬಕ್ಕಿ, ಹೆಸರುಬೇಳೆ, ಕಡಲೆಬೇಳೆ ಎಲ್ಲನೂ ಹಾಕಿ ಪಾಯಸ ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗಿ ಟೇಸ್ಟಿಯಾಗಿತ್ತು. ಸೊ ಮಕ್ಕಳು ಮನೇಲಿರುವಾಗ ಅವ್ರು ಏನು ಕೇಳ್ತಾರೋ ಅದನ್ನು ಮಾಡಿಕೊಟ್ರೆ ಅವ್ರಿಗೂ ಖುಷಿಯಾಗಿರುತ್ತೆ. ಮತ್ತು ಬಂದು ಅವರು ಹೊರಗಿನ ತಿಂಡಿಗಳನ್ನೂ ಕೂಡ ಹೆಚ್ಚಿಗೆ ಕೇಳಲ್ಲ. ಸೊ ಅದಕ್ಕೇ ಎಲ್ಲ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಬೇಳೆ ಬಂದು ಒಂದು ಅರ್ಧ ಬೆಂದಿತ್ತು, ಇನ್ನೊಂಚೂರು ಬೇಯಲಿ ಅಂತ ಬಿಟ್ಟಿದ್ದೆ. ಮತ್ತು ನೀವು ಹಿಟ್ಟು ನೋಡ್ಬೋದು, ಇನ್ನೂ ಒಂದು ಸ್ವಲ್ಪ ಸೆಟ್ ಆಗಬೇಕಿತ್ತು. ಯಾಕಂದರೆ ನೀರೆಲ್ಲ ಹಾಕಿ ಕಲಸಿರ್ತೀವಲ್ಲ, ರವೆ ಪೂರ್ತಿಯಾಗಿ ಆ ನೀರನ್ನು ಅಬ್ಸರ್ವ್ ಮಾಡ್ಕೋಬೇಕು. ಅದಕ್ಕೆ ಒಂದು ಹಾಫ್ ಆನ್ ಅವರ್ ಸೈಡಾಗಿ ಎತ್ತಿಟ್ಟಿದ್ದೆ. ಆಮೇಲೆ ಸೂಪರಾಗಿ ರವೆ ಎಲ್ಲ ಹಾಕಿದ್ದಕ್ಕೆ ಚೆನ್ನಾಗಿ ನೀಟಾಗಿ ಒಂಥರ ಈಗ ಹೇಳೋದಂತಂದರೆ ಎಳೆದ್ರೆ ಅಂದರೆ ಫುಲ್ಲಾಗಿ ರಬ್ಬರ್ ಥರ ಬರುತ್ತಲ್ಲ, ಆ ಥರ ಹಿಟ್ಟು ಬಂದಿತ್ತು. ಸೊ ಅದ್ರ ಜೊತೆಗೆ ಈ ಒಂದು ಹೂರ್ಣವನ್ನು ಹಾಕಿ ಮಾಡುವಂಥ ಒಬ್ಬಟ್ಟಂತೂ ಟೇಸ್ಟಿ. ನನಗೆ ಯಾವಾಗಲೂ ಫೇವ್ರೆಟ್ ಬಂದು ಒಬ್ಬಟ್ಟು. ಸೊ ಒಬ್ಬಟ್ಟು ಜೊತೆಗೆ ಒಂದು ಸ್ವಲ್ಪ ಒಬ್ಬಟ್ಟು ಸಾಂಬಾರು ಅಂತ ಮಾಡ್ತೀವಲ್ಲ, ಸೊ ಆ ಸಾರು ಕೂಡ, ಒಬ್ಬಟ್ಟು ಸಾರು ಕೂಡ ಮಾಡ್ಕೊಂಡಿದ್ದೆ. ತುಂಬ ಟೇಸ್ಟಿಯಾಗಿತ್ತು ಅದು ಕೂಡ. ಮನೆಯವರು ಮೂರು ಸತಿ ಹಾಕ್ಸ್ಕೊಂಡು ತಿಂದರು, ನನಗೆ ಖುಷಿ ಆಗೋಯ್ತು. ಸೊ ಒಬ್ಬಟ್ಟು ಒಂದೆರಡು ಒಬ್ಬಟ್ಟು ಸಾಂಬಾರು, ಜೀರಿಗೆ ಮೆಣಸು ಎಲ್ಲ ಹಾಕಿ ಸೂಪರಾಗಿ ಒಂದು ಒಳ್ಳೆ ಸಾಂಬಾರು, ಮತ್ತು ಮಕ್ಕಳಿಗೆ ಉದ್ದಿನ ವಡೆ, ಮತ್ತು ಹಪ್ಪಳ ಎಲ್ಲನೂ ಸೇರಿ ಪೂಜೆ ಸೇರಿ ಒಂದು ಸೂಪರಾಗಿ ಹಬ್ಬ ಕೂಡ ಕಳೆದಿದ್ದಾಯಿತು. ಸೊ ನಾನು ಬಂದು ಒಬ್ಬಟ್ಟು ಮಾಡುವಾಗಂತೂ ನನಗೆ ಬೇಳೆ ಒಬ್ಬಟ್ಟು ಮಾಡ್ತಿದ್ರೆ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ಕಾಯಿ ಒಬ್ಬಟ್ಟಿಗಿಂತ ಬೇಳೆ ಒಬ್ಬಟ್ಟನ್ನ ಜಾಸ್ತಿ ಇಷ್ಟವಾಗಿ ನಾನು ತಿಂತೀನಿ, ಮಕ್ಕಳು ಅಷ್ಟೇ. ಮನೆಯವ್ರಿಗೆ ಮಾತ್ರ ಫೇವ್ರೇಟ್ ಅವ್ರಿಗೆ ಕಾಯಿ ಒಬ್ಬಟ್ಟು. ಬಟ್ ಅವ್ರಿಗೆ ಹೇಳಿದೆ, ಇವತ್ತು ಇದನ್ನು ಅಡ್ಜಸ್ಟ್ ಮಾಡ್ಕೊಳ್ಳಿ, ನೆಕ್ಸ್ಟ್ ಬೇಕಾದರೆ ಇನ್ನೊಂದು ಮಾಡಿಕೊಡ್ತೀನಿ, ಇನ್ನೊಂದೆರಡು ಮಾಡಿಕೊಡ್ತೀನಿ, ನಾಳೆನೋ ನಾಡ್ದು ಅಂತ ಹೇಳಿ ತಪ್ಪಿಸ್ಕೊಂಡೆ ನಾನು ಕೆಲಸದಿಂದ. ಸೊ ಏನಂತಂದರೆ ಏನೋ ಒಂದು ಪ್ರಿಪೇರ್ ಮಾಡೋವಾಗ ಅಡ್ಜಸ್ಟ್ ಆಗಿಬಿಡ್ಬೇಕು.
ಎಲ್ಲರೂ ಕೇಳೋದನ್ನೆಲ್ಲ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ ಹಬ್ಬದ ದಿವಸ. ಸೊ ಅದಕ್ಕೆ ಏನಾದರೂ ಒಂದು ಹೇಳ್ಬಿಟ್ಟು ತಪ್ಪಿಸ್ಕೊಂಡ್ಬಿಡ್ತೀನಿ ಕೆಲವು ಟೈಮಲ್ಲಿ ರೆಸಿಪೀಸ್ ಮಾಡುವಾಗ. ನೆಕ್ಸ್ಟ್ ಡೇ ಮಾಡಿಕೊಟ್ಬಿಡ್ತೀನಿ ಮಿಸ್ ಮಾಡಿದೆ. ಸೊ ಒಬ್ಬಟ್ಟು ಒಂದು ಹತ್ತರಿಂದ ಹನ್ನೆರಡೇನೋ ಮಾಡಿದ್ದೆ ಅಷ್ಟೇ, ನಾನು ಜಾಸ್ತಿ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಯಾಕಂದರೆ ಉಳ್ಕೊಳ್ಳುತ್ತೆ ಮತ್ತು ವೇಸ್ಟ್ ಆಗುತ್ತೆ ಅನ್ನೋದೊಂದು ಕಾರಣ. ಯಾಕಂದರೆ ಒಂದೋ ಎರಡೋ ಅಷ್ಟೇ ನಾನು ತಿನ್ನೋದು. ಸೊ ಮಕ್ಕಳು ಒಂದೆರಡು ತಿಂತಾರೆ. ಸೊ ಯಾಕೆ ಜಾಸ್ತಿ ವೇಸ್ಟ್ ಮಾಡೋದು ಅಂತ ಹೇಳಿ ಅಮ್ಮಗೆ ಒಂದು ಸ್ವಲ್ಪ ಮತ್ತು ನಮಗೆ ಆ ಟೈಮ್ಗೆ ಆವತ್ತಿಗೆ ಏನು ಬೇಕೋ ಅಷ್ಟು ಮಾತ್ರ ಅಡುಗೆ ಮಾಡ್ಕೊಂಡಿದ್ದೆ. ಹಾಗೆ ಈವ್ನಿಂಗ್, ಇದು ನೆಕ್ಸ್ಟ್ ಡೇ ವ್ಲಾಗ್ ಇದು. ಈವ್ನಿಂಗು ಬಟ್ಟೆ ವಾಶ್ ಮಾಡಿಕೊಂಡೆ, ಯಾಕಂದರೆ ಲೇಟ್ ಆಯಿತು ಒಂಚೂರು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು. ಒಂದು ಸ್ವಲ್ಪ ಬಿಸಿಲು, ಟಯರ್ಡು, ಒಂದು ಸ್ವಲ್ಪ ಸೋಮಾರಿತನ ಕಾಡುತ್ತೆ ಬೇಸಿಗೆಯಲ್ಲಿ. ಹಾಗಾಗಿ ಸಂಜೆ ಅಷ್ಟೊತ್ತಿಗೆ ಮನೆಯೆಲ್ಲ ಫುಲ್ಲಾಗಿ ಕ್ಲೀನ್ ಮಾಡಿ ಬಟ್ಟೆ ಎಲ್ಲನೂ ವಾಶ್ ಮಾಡಿ ಒಣಗಾಕಿ ಮತ್ತು ನನ್ನ ಮಿಕ್ಕಿದ ಕೆಲಸಗಳನ್ನ ನೋಡ್ಕೊಂಡಿದ್ದಾಯ್ತು ಅವತ್ತಿನ ದಿವಸ. ಸೊ ಮಗ ಹೆಲ್ಪ್ ಮಾಡ್ತಿದ್ದಾನೆ ಬಟ್ಟೆ ಒಣಗಾಕೋದಕ್ಕೆ. ಸೊ ಅದೊಂದು ಖುಷಿ ನನಗೆ. ಮನೇಲಿ ಮಕ್ಕಳಿದ್ರೆ ಖಂಡಿತವಾಗ್ಲೂ ನಾನು ಹೆಲ್ಪ್ ಮಾಡಿಸ್ಕೋತೀನಿ. ಮನೆ ಒರೆಸೋದಾಗ್ಬೋದು, ಇಲ್ಲ ಅಂದರೆ ಬಟ್ಟೆಗಳನ್ನ ಒಣಗಾಕ್ಸೋದಲ್ಲಾಗ್ಬೋದು, ಏನಾದರೂ ಒಂದು ಪರ್ಚೇಸ್ಗೆ ಕಳ್ಸೋದಾಗ್ಬೋದು, ಈ ರೀತಿ ಸಿಂಪಲ್ ಸಿಂಪಲ್ ವರ್ಕ್ಗಳನ್ನ ಮಾಡಿಸ್ಕೊಳ್ತೀನಿ. ಯಾಕಂದರೆ ಅವ್ರಿಗೂ ಮನೇಲಿ ಏನು ಕೆಲಸ ಇದೆ ಅನ್ನೋದು ಕೂಡ ಗೊತ್ತಾಗಬೇಕು. ಹಾಗೆ ರೀಸೆಂಟಾಗಿ ಬಂದಂಥ ಕಮೆಂಟಲ್ಲಿ ಒಂದು ಕಮೆಂಟ್ ಅಂತೂ ಇದು ಎಷ್ಟು ನಿಜ ಅಲ್ವಾ ಅಂತ ಅನ್ನಿಸ್ತು ನನಗೆ. ಸೊ ಈ ಈ ಆ ಕಮೆಂಟಿನ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಮಾತಾಡೋಣ. ಏನಪ್ಪ ಅಂತಂದರೆ, ಒಂದು ಗೃಹಿಣಿ ಮನೆಯಲ್ಲಿ ಪ್ರತಿಯೊಬ್ಬರನ್ನು ಗಮನಿಸ್ತಾಳೆ. ಏನು ಹಸ್ಬೆಂಡ್ ಆಗ್ಬೋದು, ಇಲ್ಲಾಂತಂದರೆ ಅತ್ತೆ ಮಾವ ಆಗ್ಬೋದು, ಇಲ್ಲ ಅಂತಂದರೆ ಮಕ್ಕಳನ್ನಾಗ್ಬೋದು, ಇಲ್ಲ ಹೊರ್ಗಡೆಯಿಂದ ಯಾರಾದರೂ ಮನೆಗೆ ಗೆಸ್ಟ್ ಬಂದಿದ್ದರು ಅವ್ರನ್ನೂ ಆಗ್ಬೋದು, ಎಲ್ಲ ಒಂದೊಳ್ಳೆ ರೀತಿಯಾಗಿ ಊಟ ಉಪಚಾರ ಆಗ್ಬೋದು, ಪ್ರತಿಯೊಂದು ಗಮನಿಸ್ತೀವಿ. ಮತ್ತು ಹುಷಾರಿಲ್ಲ ಅಂದರೂ ಕೂಡ ಹಸ್ಬೆಂಡಿಂದ, ಮಕ್ಕಳಿಂದ, ಅತ್ತೆ ಮಾವಯಿಂದ, ಮನೇಲಿ ಯಾರ್ಯಾರು ಇರ್ತಾರೋ ಎಲ್ಲರನ್ನೂ ಅಚ್ಚುಕಟ್ಟಾಗಿ ಒಂದು ನರ್ಸ್ ಥರ ನೋಡ್ಕೊಳ್ತೀವಿ. ಅದೇ ಒಂದು ಗೃಹಿಣಿಗೆ ಒಂದು ಆರೋಗ್ಯ ಸಮಸ್ಯೆ ಅಂದರೆ ಸರಿಯಾಗಿ ಯಾರೂ ಕಂಡ್ಕೊಳ್ಳೋದೇ ಇಲ್ಲ ಅಲ್ವಾ? ಇದು ಬಂದು ಬಂದಂಥ ಕಮೆಂಟ್ ನನಗೆ. ಏನಂದರೆ ಅವರು ಪಾಪ ಮನೇಲಿ ಎಲ್ಲರನ್ನೂ ನೋಡಿಕೊಂಡು ಎಲ್ಲರನ್ನೂ ಕೇರ್ ಮಾಡುವಂತಹ ಒಂದು ವಿಮೆನ್ನು, ಬಟ್ ಅವ್ರಿಗೆ ಒಂದು ಸಣ್ಣ ಪುಟ್ಟ ಒಂದು ಮೈ ಸರಿ ಇಲ್ಲ, ಹುಷಾರಿಲ್ಲ ಅಂತ ಅಂದಾಗ ಅವ್ರನ್ನ ಸರಿಯಾಗಿ ಯಾರು ಏನು ಹೇಗಿದೆಯಾ ಅಂತ ಕೂಡ ಕೇಳಲ್ವಂತೆ. ಒಂದು ಫೋನ್ ಮಾಡಿ ಕೂಡ ಚೆನ್ನಾಗಿದೆಯಾ, ಹೇಗಿದೆ ಮೈ, ಮಾತ್ರೆ ಹಾಕ್ಕೊಂಡ ಹಾಸ್ಪಿಟ್ಲಿಗೆ ಹೋಗೋಣವಾ ಅಂತ ಕೂಡ ಕೇಳಲ್ವಂತೆ. ಸೊ ಈ ರೀತಿ ಒಂದು ಕಮೆಂಟ್ ಮಾಡಿಬಿಟ್ಟು ನನ್ನ ಹತ್ರ ಬೇಜಾರು ತೋಡ್ಕೊಂಡಿದ್ರು. ನಾನು ಅವ್ರಿಗೆ ಏನು ರಿಪ್ಲೈ ಮಾಡಿದೆ ಅಂತಂದರೆ, ನೀವು ಮಾಡುವಂತಹ ಕರ್ತವ್ಯ ನೀವು ಮಾಡಿ, ಇನ್ನೂ ಹೆಚ್ಚಿಗೆ ಮಾಡಿ. ಅವ್ರಿಗೆ ಹೇಗಿರಬೇಕು ಅಂದರೆ ತಲೆ ಮೇಲೆ ಕೆಂಡಗಳನ್ನ ಸುರಿದ ಹಾಗಿರಬೇಕು. ನಾವು ಯಾವತ್ತೂ ಅಷ್ಟೇ ನಮ್ಮನ್ನು ಕೇರ್ ಮಾಡಿಲ್ಲ ಅಂತ ಹೇಳಿಬಿಟ್ಟು ಮನೇಲಿರೋರ್ನ ಆ್ಯಸ್ ನಾವೊಂದು ಫ್ಯಾಮಿಲಿಯಲ್ಲಿ ಕಂಬೈನ್ ಆದಮೇಲೆ ಎಲ್ಲರನ್ನೂ ಕೇರ್ ಮಾಡಬೇಕು. ಅವ್ರು ಕೇರ್ ಮಾಡಿಲ್ಲ ಅಂತ ನಾವು ಕೇರ್ ಮಾಡಿಲ್ಲ ಅಂದರೆ ನಮ್ಮ ಮೇಲೆ ಒಂಥರ ಕಸರೆ ಇನ್ನೂ ಜಾಸ್ತಿ ಆಗುತ್ತೆ. ಅವ್ರಿಗೆ ಹುಷಾರಿಲ್ಲದಾಗ ಇನ್ನೂ ಚೆನ್ನಾಗಿ ನೋಡ್ಕೋಬೇಕು. ಆ ಒಂದು ಏನನ್ನೋದು ಆ ಒಂದು ವೈರಾಗ್ಯವನ್ನು ಆ ಸಮಯದಲ್ಲಿ ತೋರಿಸ್ಕೊಳಕ್ಕೆ ಹೋಗಬಾರ್ದು.
ಚೆನ್ನಾಗಿ ನೋಡ್ಕೊಳ್ಳಿ. ಅವ್ರನ್ನ ಚೆನ್ನಾಗಿ ಯಾವಾಗ ನೋಡ್ಕೊಳ್ತೀರಾ ಅಂದರೆ ಅವ್ರಿಗೆ ಹುಷಾರಿಲ್ದಿದ್ದಾಗ ಇನ್ನೂ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ನಾನು ಅವ್ರಿಗೆ ಹೇಳಿದ್ದೆ. ನಾನು ಈಗ ಒಂದು ಹೇಳೋದೇನು ಗೊತ್ತಾ, ನಿಮ್ಮ ಆರೋಗ್ಯದ ಕಡೆ ಫಸ್ಟು ಗಮನ ಕೊಡಿ. ಅವರನ್ನು ನೀವು ಚೆನ್ನಾಗಿ ನೋಡ್ಕೋಬೇಕು ಅಂದರೆ ಮೇಯ್ನಾಗಿ ನೀವು ಚೆನ್ನಾಗಿರಬೇಕು. ಅದಕ್ಕೆ ನಿಮ್ಮ ಆರೋಗ್ಯದ ಕಡೆ ನೀವು ಗಮನ ಕೊಡಬೇಕು ಅಂತ ಹೇಳಿ ನಾನು ಅವ್ರಿಗೆ ಹೇಳಿದ್ದೆ. ಏನಂತಂದರೆ, ಈಗ ಮ ಬೆಳಗ್ಗೆ ಎದ್ದೊಳ್ತೀವಿ, ಅಡುಗೆ ಮಾಡ್ತೀವಿ, ಕಿಚನ್ ಕ್ಲೀನ್ ಮಾಡ್ತೀವಿ, ಪ್ರತಿಯೊಂದು ಅವ್ರು ಹೇಳಿದ ಅಡುಗೆಗಳನ್ನ ಮಾಡಿಕೊಡ್ತೀವಿ, ಪಾತ್ರೆ ವಾಶ್ ಮಾಡ್ತೀವಿ, ಬಟ್ಟೆಗಳನ್ನ ವಾಶ್ ಮಾಡ್ತೀವಿ, ಮನೆಯನ್ನು ಅಚ್ಚುಕಟ್ಟಾಗಿ ಇಟ್ಕೊಳ್ತೀವಿ. ಒಂದು ಮೂಲೆಯಲ್ಲಿ ಎಲ್ಲಾದರೂ ಒಂದು ಕಡೆ ಒಂದು ಸ್ವಲ್ಪ ಡಸ್ಟ್ ಇದ್ದರೂ ಕೂಡ ನಮ್ಗೆ ಅದು ಇಷ್ಟ ಆಗಲ್ಲ. ಕ್ಲೀನ್ ಮಾಡೋವರೆಗೂ ಮನಸ್ಸು ನೆಮ್ಮದಿನೇ ಆಗಲ್ಲ. ಆ ಥರ ನಾವೆಲ್ಲ ಕ್ಲೀನ್ ಮಾಡ್ಕೊಂಡು ನಮ್ಮನ್ನು ನಾವು ಕೇರ್ ಮಾಡಲ್ಲ. ಮನೆ ಕಡೆ ಗಮನ, ಮಕ್ಳ ಕಡೆ ಗಮನ, ಹಸ್ಬೆಂಡ್ ಕಡೆ ಗಮನ, ಅತ್ತೆ ಮಾವನ ಕಡೆ ಗಮನ, ಇನ್ನೊಂದೇನೋ ಸಾಲಗಳಿತ್ತು ಇಲ್ಲ ಏನೋ ಬಾಧೆಗಳಿತ್ತು ಅಂದರೆ ಅದ್ರ ಕಡೆ ಗಮನ, ಈ ರೀತಿ ಬೇರೆದ್ರ ಕಡೆ ಗಮನ ಕೊಟ್ಟು ಕೊಟ್ಟು ನಿಮ್ಮ ಹೆಲ್ತ್ ಬಗ್ಗೆ, ನಿಮ್ಮ ವೆಯ್ಟ್ ಮ್ಯಾನೇಜ್ಮೆಂಟ್ ಬಗ್ಗೆ, ನಿಮ್ಮ ಹೇರ್ ಕೇರ್ ಬಗ್ಗೆ, ನಿಮ್ಮ ಸ್ಕಿನ್ ಕೇರ್ ಬಗ್ಗೆ ನೀವು ನೋಡೋದೇ ಇಲ್ಲ. ನೋಡ್ಕೊಳ್ಳೋಣ ಬಿಡು ಟೈಮ್ ಸಿಕ್ಕಿದಾಗ, ನೋಡ್ಕೊಳ್ಳೋಣ ಬಿಡು ಟೈಮ್ ಸಿಕ್ಕಿದಾಗ ಅನ್ಕೋತೀರಾ. ಟೈಮ್ ಸಿಕ್ಕೋದಲ್ಲ, ಟೈಮನ್ನು ನಾವೇ ಮಾಡ್ಕೋಬೇಕು. ನಮ್ಮ ಹೆಲ್ತನ್ನು ನಾವು ನೋಡ್ಕೋಬೇಕು, ಹೆಲ್ದಿ ಫುಡ್ಡನ್ನು ತಿನ್ನಬೇಕು. ಮಕ್ಕಳು ಬಿಟ್ಟೋಗಿರೋದನ್ನು ತಿನ್ನೋದು, ಏನಿದೆಯೋ ಅದನ್ನು ಬಾಯಿಗೆ ಹಾಕ್ಕೊಂಡು ನೀರು ಕುಡಿದ್ಬಿಟ್ಟು ಸೈಲೆಂಟ್ ಆಗಿಬಿಡೋದು, ಈ ಥರ ಅಲ್ಲ. ಬೆಳಗ್ಗೆ ಎದ್ರಾ ನಿಮಗೆ ಅಂತ ಬಿಸಿನೀರು ಕುಡೀರಿ ಫಸ್ಟು, ಹಾಲು ಕುಡೀರಿ, ಇಲ್ಲ ಮಿಲ್ಕ್ ಶೇಕ್ ಮಾಡ್ಕೊಂಡು ಕುಡೀರಿ. ಮನೆ ಕೆಲಸಗಳನ್ನು ನಿಭಾಯಿಸೋದ್ರ ಜೊತೆಗೆ ನಿಮ್ಮನ್ನು ನೀವು ಚೆನ್ನಾಗಿ ನಿಭಾಯಿಸ್ಕೊಳ್ಳಿ. ಒಂದು ವೇಳೆ ನಿಮ್ಗೆ ಹುಷಾರಿಲ್ದಂಗೆ ಆಯಿತಾ, ನಿಮಗೆ ಏನೇನು ಟ್ಯಾಬ್ಲೆಟ್ಸ್ ಬೇಕೋ ಫಸ್ಟೇ ತಂದಿಟ್ಕೊಳ್ಳಿ. ಜ್ವರದ್ದಾಗ್ಬೋದು, ನೆಗಡಿದಾಗ್ಬೋದು, ಕೆಮ್ಮಿಂದಾಗ್ಬೋದು, ಕೈಕಾಲು ನೋವುದಾಗ್ಬೋದು, ಯಾಕೆ ಪೀರಿಯಡ್ಸ್ ಪ್ಯಾಡ್ ಸಮೇತ ತಂದು ನಿಮಗೆ ಅಂತ ತಂದಿಟ್ಕೊಳ್ಳಿ. ಯಾರನ್ನು ಅಷ್ಟೇ ಎಲ್ಲದಕ್ಕೂ ಡಿಪೆಂಡಾಗಿ ಕೇಳೋಕ್ಕೆ ಹೋಗಬೇಡಿ. ಅವರವರ ಅವಸರ ಏನೇನಿರುತ್ತೋ, ಅವ್ರವ್ರ ಕೆಲಸ ಏನೇನಿರುತ್ತೋ ಆ ಸಮಯದಲ್ಲಿ ನಮ್ಮ ಮೇಲೆ ಆ ಒಂದು ಕಸರೆಯನ್ನು, ಖಾರವನ್ನು ತೋರಿಸ್ತಾರೆ. ಅವಾಗ ನಾವೇನೂ ಮಾಡೋಕ್ಕಾಗಲ್ಲ. ಅವಾಗ ಅಳೋದೋ ಇಲ್ಲ ನೋವು ತಿನ್ನೋದೋ ಬಿಟ್ಟರೆ ನಮಗೆ ಬೇರೆ ದಾರಿ ಇರಲ್ಲ ಅಲ್ವಾ. ಸೊ ನಿಮ್ಗೇನು ಬೇಕೋ ಸ್ಟಾಕ್ ಇಟ್ಕೊಳ್ಳಿ. ಒಂದು ವೇಳೆ ಒಂದು ವೇಳೆ ಅದನ್ನು ಹಾಕ್ಕೊಂಡು ನಿಮ್ಗೆ ಮೇಲಾಗಿಲ್ಲ ಅಂದರೆ ನೀವು ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಳ್ಳಿ. ಕೆಲವೊಂದು ಟೈಮಲ್ಲಿ ನೆಗಡಿ ಆಗ್ಬೋದು, ಕೆಮ್ಮಾಗ್ಬೋದು. ನಾವು ಮಾತ್ರೆ ಹಾಕ್ಕೊಂಡಿದ್ದ ತಕ್ಷಣ ಕೆಲವು ಟೈಮಲ್ಲಿ ಮೇಲಾಗುತ್ತೆ, ಕೆಲವು ಟೈಮಲ್ಲಿ ಮೇಲಾಗಲ್ಲ. ಸೊ ಅವಾಗೇನು ಮಾಡಬೇಕು, ಡಾಕ್ಟ್ರ್ ಹತ್ರ ತೋರಿಸ್ಕೋಬೇಕು ಈ ಥರ. ಸೊ ಎಕ್ಸ್ಟ್ರೀಮ್ ಆಗೋವರೆಗೂ ನಿಮ್ಮ ಹೆಲ್ತನ್ನು ಬಂದು ನೀವು ನೆಗ್ಲೆಕ್ಟ್ ಮಾಡಬೇಡಿ. ಚೆನ್ನಾಗಿ ರಿಕವರಿ ಆಗಿ ನಿಮಗೆ ನೀವೇನು ಬಿಸಿನೀರು ಕುಡಿಯೋದು, ಏನು ಊಟ ಮಾಡಬೇಕು, ಈಗ ನೆಗಡಿ ಆಯಿತಾ ಏನು ಊಟ ಮಾಡಬೇಕು, ತಲೆ ಭಾರ ಆಯಿತಾ ಏನನ್ನು ನಾವು ಕಷಾಯ ಮಾಡ್ಕೊಂಡು ಕುಡಿಯೋದು, ಇಲ್ಲ ತಲೆಗೆ ತೈಲ ಹಚ್ಕೊಳ್ಳೋದು, ಒಂದು ಸ್ವಲ್ಪ ರೆಸ್ಟ್ ಮಾಡೋದು, ಒಂದು ಸ್ವಲ್ಪ ಮೇ ವೆಯ್ಟ್ ಮ್ಯಾನೇಜ್ಮೆಂಟ್ ಮಾಡೋದು, ಇದ್ರ ಕಡೆ ನೀವು ಗಮನ ಕೊಡಿ. ಮನೇಲಿರೋರು ನನ್ನನ್ನು ಚೆನ್ನಾಗಿ ನೋಡ್ಕೊಂಡಿಲ್ಲ, ಮನೇಲಿರೋರು ನನ್ನ ಮೇಲೆ ನೆಗ್ಲೆಕ್ಟ್ ಮಾಡ್ತಿದ್ದಾರೆ, ಬೇಜಾರು ತೋರಿಸ್ತಿದ್ದಾರೆ ಅಂತ ಹೇಳಿ ಅವ್ರ ಮೇಲೆ ನೀವು ಬೇಜಾರು ತೋರ್ಸೋಕ್ಕೆ ಹೋದರೆ ಅದೇನಾಗುತ್ತೆ ಅಂದರೆ ಫ್ಯಾಮಿಲಿಯಲ್ಲಿ ಬಿರುಕು ಉಂಟಾಗುತ್ತೆ. ನೀವು ಚೆನ್ನಾಗಿ ಆಗ್ಬಿಡಿ, ನಿಮ್ಗೆ ಹೆಲ್ತ್ ಇಶ್ಯೂಸ್ ಇರುತ್ತೆ, ನೀವು ಅವರನ್ನು ಗಮನ ಇಟ್ಟು ನೋಡ್ತೀರ, ಅವ್ರು ನಿಮ್ಮನ್ನು ಬಂದು ಸರಿಯಾಗಿ ನೋಡ್ಕೊಳ್ಳಲ್ಲ, ನೆಗ್ಲೆಕ್ಟ್ ಮಾಡೇ ಮಾಡ್ತಾರೆ. ಅದನ್ನು ಮನಸ್ಸಲ್ಲಿ ಇಟ್ಕೊಳ್ಳಿ. ಅವ್ರಿಗೆ ಹುಷಾರಿಲ್ದಂಗೆ ಆದಾಗ ಎರಡರಷ್ಟು ಚೆನ್ನಾಗಿ ನೋಡ್ಕೊಳ್ಳಿ. ಮೊದಲೇನು ನೋಡ್ಕೊಳ್ತಿದ್ರಿ ಅದಕ್ಕಿಂತ ಎರಡರಷ್ಟು ಚೆನ್ನಾಗಿ ನೋಡ್ಕೊಳ್ಳಿ. ಆವಾಗ ಅವ್ರಿಗೆ ಏನಾಗುತ್ತೆ ಅಂದರೆ ತಲೆ ಮೇಲೆ ಹಾಗೆ ಕೆಂಡಗಳು ಸುರಿದಂಗೆ ಆಗುತ್ತೆ. ಅಯ್ಯೋ ಅವತ್ತು ನಾವು ಇವಳನ್ನ ನೆಗ್ಲೆಕ್ಟ್ ಮಾಡಿದ್ವಲ್ಲ, ಇವತ್ತು ನೋಡು ನನ್ನನ್ನು ನನ್ನ ಫ್ಯಾಮಿಲಿನೂ ಎಷ್ಟು ಕೇರ್ ಮಾಡ್ತಿದ್ದಾಳೆ ಅಂತ ಹೇಳಿ ನಿಮ್ಮ ಮೇಲೆ ಒಂದು ಒಂಥರ ಏನು ಹೇಳೋದಂದರೆ ಮರ್ಯಾದೆ ಬರುತ್ತೆ, ರೆಸ್ಪೆಕ್ಟ್ ಬರುತ್ತೆ. ನೆಕ್ಸ್ಟ್ ಟೈಮ್ ಅವಳಿಗೆ ಹುಷಾರಿಲ್ದಾಗ ನಾವು ಚೆನ್ನಾಗಿ ನೋಡ್ಕೋಬೇಕಪ್ಪ ಅನ್ನೋ ಒಂದು ಕೇರ್ ಬರುತ್ತೆ. ಯಾಕೆ ಹೇಳ್ಬೇಕಂದ್ರೆ ಅದೊಂಥರ ಭಯ ಥರನೇ ಆಗುತ್ತೆ ಅವ್ರಿಗೆ, ಅಯ್ಯೋ ನಾವು ಈ ಥರ ಇವಾಗ ಅವಳನ್ನ ನೆಗ್ಲೆಕ್ಟ್ ಮಾಡಿದ್ರೆ ಅವಳ ಮನಸ್ಸಲ್ಲಿ ಏನು ಅನ್ಕೋತಾಳೇನೋ ಅನ್ನೋ ಥರ. ಆದರೆ ನಾನು ಏನು ಏನು ಹೇಳ್ತೀನಿ ಅಂದರೆ, ಮಾತನ್ನು ಬಂದು ಜಾಸ್ತಿ ಇಟ್ಕೋಬೇಡಿ. ಯಾರು ನಿಮ್ಮನ್ನು ಜಾಸ್ತಿ ನೆಗ್ಲೆಕ್ಟ್ ಮಾಡ್ತಾರೋ ಅಂಥವ್ರ ಹತ್ರ ಜಾಸ್ತಿ ಮಾತು ಇಟ್ಕೋಬೇಡಿ. ಅವಶ್ಯಕ್ಕೆ ಎಷ್ಟು ಮಾತು ಬೇಕೋ ಅಷ್ಟನ್ನೇ ಉಪಯೋಗ ಮಾಡಿ. ಈಗ ನಾವು ದುಡ್ಡನ್ನು ಯಾವ ಥರ ಸೇವ್ ಮಾಡ್ತೀವಿ, ಅವಶ್ಯಕತೆಗೆ ತಕ್ಕ ಹಾಗೆ ಖರ್ಚು ಮಾಡಿ ದುಡ್ಡನ್ನು ನಾವು ಪರ್ಸಲ್ಲಿ ಎತ್ತಿಡ್ತೀವಿ. ಅದೇ ಥರನೇ ನಿಮ್ಮ ಮಾತನ್ನು ಕೂಡ ದುಡ್ಡು ಥರ ನೀವು ಖರ್ಚು ಮಾಡಬೇಕು. ಸೊ ಆವಾಗ ಅದೇನಾಗುತ್ತೆ ಅಂದರೆ ಅವ್ರಿಗೆ ಅದು ಮನದಟ್ಟಾಗುತ್ತೆ. ನೀವು ಕೇಳೋದು ಬೇಡ, ಕೂಗಾಡೋದು ಬೇಡ, ಜಗಳ ಮಾಡೋದು ಬೇಡ, ಜಸ್ಟ್ ನೆಗ್ಲೆಕ್ಟ್ ಮಾಡಿ ನೋಡಿ. ಖಂಡಿತವಾಗ್ಲೂ ಅವರು ನೆಕ್ಸ್ಟ್ ನಿಮ್ಗೆ ಏನಾದರೂ ಒಂದು ಹುಷಾರಿಲ್ಲ ಅಂದಾಗ ಅವ್ರು ನಿಮ್ಮನ್ನು ಕೇರ್ ಮಾಡೇ ಮಾಡ್ತಾರೆ. ಒಂದು ವೇಳೆ ಕೇರ್ ಮಾಡಿಲ್ವಾ ಬಿಟ್ಟಾಕಿ, ನಿಮ್ಮ ಕೆಲಸ ನೀವು ನೋಡಿ, ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ವರ್ಕನ್ನು ಕೊಡಿ. ಆಮೇಲೆ ಬಂದು ನಿಮಗೆ ಅಂತ ಒಂದಷ್ಟು ದುಡ್ಡನ್ನು ಸೇರಿಸಿಟ್ಕೊಳ್ಳಿ, ನಿಮ್ಮ ಹೆಲ್ತನ್ನು ಚೆನ್ನಾಗಿ ನೋಡ್ಕೊಳ್ಳಿ. ದುಡ್ಡು ಎಷ್ಟರ ಮಟ್ಟಿಗೆ ಬಂದು ನೀವು ಕೂಡಿಡ್ತೀರೋ ಅದೇ ಥರ ಹೆಲ್ತನ್ನು ಕೂಡ ಅಷ್ಟೇ ಚೆನ್ನಾಗಿ ನೋಡ್ಕೋಬೇಕು. ಓಕೆ, ಈ ವಿಡಿಯೋದಲ್ಲಿ ಇದು ನಾನು ತೋರಿಸ್ತಿದ್ದೀನಿ ನೋಡಿ ನಿಮಗೆ. ಈ ಬ್ಯಾಗ್ಸ್ ಬಂದು ಅಪ್ಪ ಚೆನ್ನೈಗೆ ಹೋಗಿದ್ದರು, ಅಲ್ಲಿ ಹೊಲ್ಸ್ಕೊಂಡು ಬಂದಿರೋದು. ಸೊ ನಾನೇ ಕೇಳಿದ್ದೆ ಹೊಲ್ಸ್ಕೊಂಡು ಬಂದು ಕೊಡಪ್ಪ ಅಂತ. ಸೊ ಈ ಬ್ಯಾಗು ನಾನು ಸಿಂಪಲ್ಲಾಗಿ ಹೊರಗಡೆ ಎಲ್ಲಾದರೂ ಹೋಗ್ತೀವಲ್ವ, ಜ್ಯುವೆಲ್ರಿ ಶಾಪ್ಗೆ ಹೋದಾಗ, ಸಿಂಪಲ್ಲಾಗಿ ಬ್ಯಾಂಕಿಗೆ ಹೋದಾಗ ಅದು ಚಿಕ್ಕದಾಗುತ್ತೆ. ಈ ಬ್ಯಾಗ್ ಬಂದು ಎಲ್ಲಾದರೂ ಡಾಕ್ಯುಮೆಂಟ್ ಎತ್ಕೊಂಡು ಹೋಗುವಾಗ, ಇಲ್ಲ ಏನಾದರೂ ಹೊರಗಡೆ ಹೋಗುವಾಗ ನಾವೇನಾದರೂ ಅಂದರೆ ನಮ್ಮ ಒಂದು ಡಾಕ್ಯುಮೆಂಟ್ಸ್ ಆಗ್ಬೋದು, ಇಲ್ಲ ನಮ್ಮ ಒಂದು ಏನೇ ಆಗಿರಬಹುದು, ಅದನ್ನು ಎತ್ಕೊಂಡು ಹೋಗೋದಕ್ಕೆ ಅದು ಹೆಲ್ಪ್ಫುಲ್ ಆಗಿರುತ್ತೆ. ಸೊ ಅದಕ್ಕೆ ಅದನ್ನು ಕೂಡ ಹೊಲ್ಸ್ಕೊಂಡೆ. ಮತ್ತು ಫ್ಯಾನ್ ರಿಪೇರ್ ಆಗಿತ್ತು ಒಂಚೂರು, ಅಪ್ಪ ಅದನ್ನು ರಿಪೇರಿ ಮಾಡಿಸ್ಕೊಂಡು ಬಂದರು. ಸೂಪರಾಗಿ ವರ್ಕ್ ಆಗ್ತಿದೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. Take care, bye.